ನಮಸ್ಕಾರ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಡೆಯೋ ಕೆಲವು ಘಟನೆಗಳು, ಅಂದ್ರೆ ವಿಶೇಷವಾಗಿ ಈ ಬದುಕುಳಿಯುವ ಕಥೆಗಳಿದೆಯಲ್ಲ, ಅವು ನಮ್ಮನ್ನ ಎಷ್ಟು ಬೆರಗುಗೊಳಿಸ್ತವೆ. ಮತ್ತೆ ಅವುಗಳಲ್ಲಿರೋ ಆ ಕಾಕತಾಳೀಯಗಳು ನಮ್ಮನ್ನ ಯೋಚನೆಗೆ ಹಚ್ತವೆ ಅವ್ವ. ಇವತ್ತು ನಾವು ಅಂತಹದ್ದೇ ಒಂದು ಆ, ತುಂಬಾನೇ ವಿಸ್ಮಯಕಾರಿ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇದೊಂದು ನಿರ್ದಿಷ್ಟ ವಿಮಾನದ ಆಸನ ಸಂಖ್ಯೆ, ಅದರ ಸುತ್ತ ಹೆಣೆದುಕೊಂಡಿರೋ ಕೆಲವು ನಂಬೋಕೆ ಕಷ್ಟ ಆಗ್ಬೋದಾದ ಘಟನೆಗಳ ಬಗ್ಗೆ. ಇದಕ್ಕೆಲ್ಲ ಮೂಲಾಧಾರ ಒಂದು ಆಡಿಯೋ ತುಣುಕು ನಮಗೆ ಸಿಕ್ಕಿದೆ. ಅದರಲ್ಲಿ ಎರಡು ಬೇರೆ ಬೇರೆ ವಿಮಾನ ಅಪಘಾತಗಳು ಮತ್ತೆ ಅಲ್ಲಿ ಬದುಕುಳಿದವರ ಆಸನ ಸಂಖ್ಯೆ, ಇವೆರಡರ ಮಧ್ಯೆ ಒಂದು ಏನು ಗೊತ್ತಾ, ಒಂದು ಕುತೂಹಲಕಾರಿ ಸಂಬಂಧ ಇದೆ ಅಂತ ಹೇಳಿದ್ದಾರೆ. ಈಗ ಮೊದಲನೇದಾಗಿ ಆ ಆಕಾರದಲ್ಲಿ ಹೇಳಿರೋ ಹಾಗೆ ಒಂದು ಏರ್ ಇಂಡಿಯಾ ವಿಮಾನ ಅಪಘಾತ ಆಗಿತ್ತು. ಆ ದುರಂತದಲ್ಲಿ ಒಬ್ಬರೇ ಒಬ್ಬ ವ್ಯಕ್ತಿ ಬದುಕುಳಿದಿದ್ದು, ಒಬ್ಬರೇ. ಮತ್ತೆ ಆಶ್ಚರ್ಯ ಅಂದ್ರೆ ಅವರ ಆಸನ ಸಂಖ್ಯೆ ಲೆವೆನ್ ಎ ಆಗಿತ್ತು. ಅಷ್ಟೇ ಅಲ್ಲ, ಈ ಆಡಿಯೋದಲ್ಲಿ ಇನ್ನೊಂದು ವಿಷಯನೂ ಇದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಹನ್ನೊಂದು ಅನ್ನೋದು ಒಂದು ಆ, ಮಾಸ್ಟರ್ ಸಂಖ್ಯೆಯಂತೆ. ಅಂದ್ರೆ ಇದು ಒಂದು ರೀತಿ ಗುಪ್ತವಾದ ಅಂತಃಪ್ರಜ್ಞೆ, ಹಿಡನ್ ಇಂಟ್ಯೂಷನ್ ಅಂತಾರಲ್ಲ ಹಾಗೆ, ಅದನ್ನು ಸೂಚಿಸುತ್ತೆ ಅಂತ ಆ ಆಕಾರ ಹೇಳುತ್ತೆ. ಅಂದ್ರೆ ಹೇಗೆ ಹೇಳೋದು, ಯಾವುದೇ ಕಾರಣ ಇಲ್ಲದೆ ನಮ್ಮ ಮನಸ್ಸು ಏನನ್ನೋ ಮೊದಲೇ ಗ್ರಹಿಸುತ್ತಾ. ಇದು ನಿಜಕ್ಕೂ ಆಸಕ್ತಿಕರವಾಗಿದೆ.
ಹೌದು, ಇದು ಖಂಡಿತವಾಗಿಯೂ ಗಮನ ಸೆಳೆಯುವಂಥ ವಿಷಯ. ಒಂದೇ ಸೀಟ್ ನಂಬರ್, ಅದು ಇಂಥ ಗಂಭೀರ ಪರಿಸ್ಥಿತಿಗಳಲ್ಲಿ ಮತ್ತೆ ಮತ್ತೆ ಬರೋದು ಅಂದ್ರೆ ಕೆಲವರಿಗೆ ಪ್ರಶ್ನೆಗಳು ಮೂಡೋದು ಸಹಜ. ಇದರ ಸಂಖ್ಯಾಶಾಸ್ತ್ರೀಯ ಸಂಭವನೀಯತೆ ಎಷ್ಟು ಅನ್ನೋದು ಒಂದು ಪ್ರಶ್ನೆ. ಮತ್ತೆ ಮನುಷ್ಯರು ಇಂಥ ಕಾಕತಾಳೀಯತೆಗಳಲ್ಲಿ ಏನಾದ್ರೂ ಒಂದು ಅರ್ಥ, ಒಂದು ಪ್ಯಾಟರ್ನ್ ಹುಡುಕೋದು ಸಹಜ ಅಲ್ವಾ? ನಮ್ಮ ಮೆದುಳೇ ಹಾಗೆ ಪ್ಯಾಟರ್ನ್ಗಳನ್ನ ಗುರುತಿಸೋಕೆ ಪ್ರಯತ್ನ ಪಡುತ್ತೆ, ಕೆಲವೊಮ್ಮೆ ಇಲ್ಲದ ಕಡೆಯೂ.
ಹೌದು ಹೌದು, ನೀವು ಹೇಳಿದ್ ನಿಜ. ಪ್ಯಾಟರ್ನ್ ಹುಡುಕೋದು ಮಾನವ ಸಹಜ ಗುಣ. ಆದರೆ ಇಲ್ಲಿ ಕೇವಲ ಒಂದೇ ಘಟನೆ ಅಲ್ಲ ಅನ್ನೋದು ವಿಶೇಷ. ಈ ಆಡಿಯೋದಲ್ಲಿ ಇನ್ನೊಂದು ಘಟನೆ ಬಗ್ಗೆ ನೋಡಿ ಹೇಳಿದ್ದಾರೆ. ಡಿಸೆಂಬರ್ ಹನ್ನೊಂದು, ಅದು ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಯಾವುದೋ ಒಂದು ವರ್ಷದಲ್ಲಿ. ಸರಿಯಾದ ವರ್ಷ ಸ್ಪಷ್ಟವಾಗಿಲ್ಲ ಆಕಾರದಲ್ಲಿ. ಹಾ, ಥಾಯ್ ಏರ್ವೇಸ್ನ ಫ್ಲೈಟ್ ಸಂಖ್ಯೆ T G two six one, ಅದು ಕೂಡ ಅಪಘಾತಕ್ಕೆ ಈಡಾಗಿತ್ತು. ಆ ದುರಂತದಲ್ಲೂ ಅಷ್ಟೇ ಒಬ್ಬರೇ ವ್ಯಕ್ತಿ ಪವಾಡ ಅನ್ನೋ ಹಾಗೆ ಬದುಕುಳಿದಿದ್ರು.
ಹೌದು, ಆ ಘಟನೆಯ ವಿವರಗಳಿದೆಯಲ್ಲ, ಅದು ಈ ಕಾಕತಾಳೀಯತೆಯನ್ನ ಇನ್ನಷ್ಟು ಹೇಗೆ ಹೇಳೋದು, ಗಟ್ಟಿ ಮಾಡತ್ತೆ. ಆ ಆಕರದ ಪ್ರಕಾರನೇ ಆ ದುರಂತದಲ್ಲಿ ಬದುಕುಳಿದ ಆ ಏಕೈಕ ವ್ಯಕ್ತಿ ಹೆಸರು ರುಯೆಂಗ್ಸಾಕ್ ಲುಯೆಚುಸಾ ಅಂತ. ಮತ್ತು ಅವರ ಆಸನ ಸಂಖ್ಯೆ ಊಹಿಸಿ.
ಹನ್ನೊಂದು ಏನೇನಾ?
ಹೌದು, ಅದೇ ಲೆವೆನ್ ಎ. ಇದು ನಂಬೋಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ಆಕರದಲ್ಲಿ ಹೀಗೇ ದಾಖಲಾಗಿದೆ.
ಅದ್ಭುತ ಅಲ್ವಾ ನಿಜಕ್ಕೂ? ಎರಡೂ ಬೇರೆ ಬೇರೆ ಏರ್ಲೈನ್ಸ್, ಬೇರೆ ಬೇರೆ ದೇಶಗಳು, ಬೇರೆ ಬೇರೆ ವರ್ಷಗಳು ಬಹುಶಃ. ಆದರೆ ಎರಡು ಅಪಘಾತಗಳಲ್ಲಿ ಆ ಏಕೈಕ ಬದುಕುಳಿದ ವ್ಯಕ್ತಿ ಕುಳಿತಿದ್ದ ಸೀಟ್ ಮಾತ್ರ ಒಂದೇ, ಲೆವೆನ್ ಎ. ಇದು ಆ ಆಕರದಲ್ಲಿ ಹೇಳಿದ ಮಾಸ್ಟರ್ ಸಂಖ್ಯೆ ಹನ್ನೊಂದು ಮತ್ತೆ ಆ ಅಂತಃಪ್ರಜ್ಞೆಯ ಕಲ್ಪನೆ, ಇದನ್ನೆಲ್ಲ ಇದು ಸಪೋರ್ಟ್ ಮಾಡ್ತಾ ಅಥವಾ ಇದೆಲ್ಲ ಜಸ್ಟ್ ಕಾಕತಾಳೀಯನ? ನಂಬೋಕಾಗ್ದಿರೋ ಕಾಕತಾಳೀಯ?
ಖಂಡಿತ. ಇಲ್ಲಿ ಎರಡು ರೀತಿ ನೋಡಬಹುದು ನೋಡಿ. ಆ ಆಕರ ಹೇಳಿದ ಹಾಗೆ ಇದನ್ನ ಸಂಖ್ಯಾಶಾಸ್ತ್ರ ಮತ್ತೆ ಆ ಅಂತಃಪ್ರಜ್ಞೆ ಜೊತೆ ಜೋಡಿಸೋ ಪ್ರಯತ್ನ ಇದೆ. ಈ ಮಾಸ್ಟರ್ ಸಂಖ್ಯೆ ಅನ್ನೋ ಕಾನ್ಸೆಪ್ಟ್ ಕೆಲವರಿಗೆ ಇಂಟ್ರೆಸ್ಟಿಂಗ್ ಇರಬಹುದು.
ಹ್ಮ್
ಆದ್ರೆ ನಾವು ಕೇವಲ ತರ್ಕ, ಅಂದ್ರೆ ಲಾಜಿಕ್ ಮತ್ತೆ ಅಂಕಿಅಂಶಗಳ ದೃಷ್ಟಿಯಿಂದ ನೋಡಿದ್ರೆ, ಎರಡು ಬೇರೆ ಬೇರೆ ರ್ಯಾಂಡಮ್ ಘಟನೆಗಳಲ್ಲಿ ಏಕೈಕ ಸರ್ವೈವರ್ ಒಂದೇ ಸೀಟ್ ನಂಬರ್ ಹೊಂದಿರೋ ಸಾಧ್ಯತೆ, ಪ್ರಾಬಬಿಲಿಟಿ ಅಂದಿವಲ್ಲ, ಅದು ಅದು ಅತ್ಯಂತ ಅತ್ಯಂತ ಕಡಿಮೆ. ಗಣಿತದ ಪ್ರಕಾರ ನೋಡಿದ್ರೆ ಇದು ಬಹುತೇಕ ಅಸಾಧ್ಯ ಅನ್ನೋಷ್ಟು ಅಪೂರ್ವ.
ನಿಜ. ಗಣಿತದ ಲೆಕ್ಕಾಚಾರದಲ್ಲಿ ಇದು ನಂಬೋಕೆ ಆಗಲ್ಲ ಅನ್ಸ್ಬಹುದು. ಆದರೂ ಇಂತಹ ಕಥೆಗಳು ನಮ್ಮನ್ನ ಯಾಕಿಷ್ಟು ಸೆಳೀತವೆ? ಬಹುಶಃ ಆ ಕಡಿಮೆ ಸಂಭವನೀಯತೆಯೇ ಇದರ ಹಿಂದಿನ ಆಕರ್ಷಣೆಯ?
ಬಹುಶಃ ಹೌದು. ಇಂತಹ ಘಟನೆಗಳು ಯಾಕೆ ಗಮನ ಸೆಳೆಯುತ್ತೆ ಅಂದ್ರೆ ಅವು ನಮ್ಮ ಸಾಮಾನ್ಯ ಲಾಜಿಕ್ ಇದೆಯಲ್ಲ, ಅದಕ್ಕೆ ಸವಾಲ್ ಹಾಕತ್ತೆ. ಅಸಾಮಾನ್ಯ ಸಂದರ್ಭಗಳಲ್ಲಿ, ಅದರಲ್ಲೂ ಈ ಆಘಾತಕಾರಿ ಘಟನೆಗಳ ನಂತರ ಮನುಷ್ಯರು ಒಂದು ಅರ್ಥ ಹುಡುಕೋದು, ಸಮಾಧಾನ ಹುಡುಕೋದು ಅಥವಾ ಒಂದ್ ರೀತಿಯಲ್ಲಿ ಕಂಟ್ರೋಲ್ ಫೀಲಿಂಗ್ ಬೇಕು ಅಂತ ಹುಡುಕೋದು, ಇದೆಲ್ಲ ಸಹಜ. ಇಂತಹ ಕಾಕತಾಳೀಯಗಳಲ್ಲಿ ಒಂದು ವಿಶೇಷವಾದ ಅರ್ಥ ಇದೆ, ಒಂದು ಪ್ಯಾಟರ್ನ್ ಅದೇ ಅಂತ ನೋಡಕ್ಕೆ ಪ್ರಯತ್ನ ಪಡೋದು, ಅದು ಆ ಮಾನಸಿಕ ಪ್ರಕ್ರಿಯೆಯ ಒಂದು ಭಾಗ ಇರ್ಬೋದು. ಅದು ತಪ್ಪಲ್ಲ, ಅದು ಮಾನವ ಸ್ವಭಾವ.
ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ, ಎರಡು ಭಯಾನಕ ವಿಮಾನ ಅಪಘಾತಗಳು, ಅದರಲ್ಲಿ ಅದ್ಭುತವಾಗಿ ಬದುಕುಳಿದ ಇಬ್ಬರು ವ್ಯಕ್ತಿಗಳು, ಅವರ ಕಥೆಯನ್ನ ಒಂದು ಸಾಮಾನ್ಯ ಸಂಖ್ಯೆ, ಅಂದ್ರೆ ಆಸನ ಹನ್ನೊಂದು ಎ ಬೆಸೆಯುತ್ತೆ ಅನ್ನೋ ಒಂದು ವಿಸ್ಮಯಕಾರಿ ವಿಷಯವನ್ನ ನೋಡಿದ್ವಿ. ನಮಗೆ ಆಧಾರವಾದ ಆಡಿಯೋ ತುಣುಕು ಇದನ್ನ ಸಂಖ್ಯಾಶಾಸ್ತ್ರದ ಮಾಸ್ಟರ್ ಸಂಖ್ಯೆ ಹನ್ನೊಂದು ಜೊತೆ ಮತ್ತೆ ಆ ಗುಪ್ತ ಅಂತಃಪ್ರಜ್ಞೆ ಜೊತೆ ಲಿಂಕ್ ಮಾಡೋಕ್ ಟ್ರೈ ಮಾಡಿದೆ.
ಹೌದು, ಸಂಖ್ಯಾಶಾಸ್ತ್ರ ಅದಕ್ಕೆ ಒಂದು ವಿವರಣೆ ಕೊಡೋಕೆ ಪ್ರಯತ್ನ ಪಟ್ರೆ, ಇನ್ನೊಂದ್ ಕಡೆ ಶುದ್ಧ ಸ್ಟ್ಯಾಟಿಸ್ಟಿಕ್ಸ್, ಅಂದ್ರೆ ಅಂಕಿಅಂಶ ಶಾಸ್ತ್ರ, ಇದರ ಪ್ರಾಬಬಿಲಿಟಿ ತೀರಾ ಕಡಿಮೆ ಅಂತ ಹೇಳುತ್ತೆ. ಕೊನೆಗೆ ಇಂಥ ಘಟನೆಗಳು ನಮಗೆ ಏನ್ ಹೇಳುತ್ತೆ ಅಂದ್ರೆ, ಜಗತ್ತು ಕೆಲವೊಮ್ಮೆ ಎಷ್ಟು ಅನಿರೀಕ್ಷಿತವಾಗಿರುತ್ತೆ, ಎಷ್ಟು ವಿಸ್ಮಯಕಾರಿಯಾಗಿರುತ್ತೆ, ಮತ್ತೆ ಅಂಥ ಸಂದರ್ಭಗಳಲ್ಲಿ ನಾವು ಮನುಷ್ಯರು ಹೇಗೆ ಒಂದು ಅರ್ಥವನ್ನ, ಒಂದು ಪ್ಯಾಟರ್ನ್ ಅನ್ನ ಹುಡುಕೋಕೆ ಪ್ರಯತ್ನ ಪಡ್ತೀವಿ ಅನ್ನೋದನ್ನ ಇದು ತೋರ್ಸುತ್ತಲ್ವಾ?
ಖಂಡಿತ. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಇದೆ ನೋಡಿ. ಇಂತಹ ನೋಡೋಕೆ ಅಸಾಧ್ಯ ಅನಿಸೋ ರ್ಯಾಂಡಮ್ ಆಗಿ ಕಾಣೋ ಪ್ಯಾಟರ್ನ್ಸ್, ಇವು ನಿಜವಾಗ್ಲೂ ಕೇವಲ ಕಾಕತಾಳೀಯವೇ ಅಥವಾ ಅವುಗಳಲ್ಲಿ ನಮಗೆ ಅರ್ಥವಾಗದ ಏನಾದರೂ ಗೂಢವಾದ ಅರ್ಥಗಳು ಇರಬಹುದಾ? ಈ ಬದುಕುಳಿಯೋ ವಿಸ್ಮಯಕಾರಿ ಕಥೆಗಳಲ್ಲಿ ಕಾಕತಾಳೀಯತೆ ಅಥವಾ ಸಂಖ್ಯಾಶಾಸ್ತ್ರವನ್ನ ಮೀರಿ ಬೇರೆ ಏನಾದರೂ ಅಂಶಗಳು ಕೆಲಸ ಮಾಡ್ತಾ ಇರ್ಬೋದಾ? ಇದ್ರ ಬಗ್ಗೆ ನೀವೇ ಯೋಚಿಸಿ ನೋಡಿ.